ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರೋದು ಬ್ಯಾಕ್ ಸೈಡಲ್ಲಿ ಸುಂದರವಾದ ಮನೆ ಫಾರ್ sale ಇದೆ. ಇದು ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ಜಯನಗರದಲ್ಲಿ ನಿಮಗೆ ಈ ಮನೆ ಸೇಲಿಗಿದೆ. ಇದು ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು ಇದು ಬೈ 40 ಸೈಜಲ್ಲಿ ಇರೋಂಥ ಈ ಮನೆ ನಿಮಗೆ ಪೂರ್ವ ಫೇಸಿಂಗ್ ಡೋರ್ ಬರುತ್ತೆ. ಫ್ರೆಂಡ್ಸ್, ಭಾಳ ಜನ ವಿಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಕೆಳಗಡೆ ಕೆಂಪು ಕಲರ್ ಬಟನ್ ಇರೋಂಥ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಇದೇ ಥರ ವಿಡಿಯೋ ಆಗಿರ್ಬೋದು, ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ನಿಮಗೆ ರಿಲೇಟೆಡ್ ಬರ್ತಾ ಇರ್ತವೆ. ಪ್ಲೀಸ್ ಚಾನಲ್ಗೆ ಕೆಂಪು ಕಲರ್ ಬಟನ್ ಇದೆ ಅಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಯಾವ ಥರ ಇದೆ ತೋರಿಸ್ಕೊಡ್ತೇನೆ. ಫ್ರೆಂಡ್ಸ್, ಔಟ್ ಸೈಡ್ ನೋಡ್ತಾ ಇರ್ಬೋದು, ಫ್ರಂಟ್ ಸೈಡ್ ಯಾವ ಥರ ಇದೆ ಅಂತ ನಿಮಗೆ ಮನೆ ತೋರಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ ಪೂರ್ವ ಫೇಸಿಂಗ್ ಡೋರ್ ಬರುತ್ತೆ. ಅದೇ ಥರ ನಿಮಗೆ ಔಟ್ ಸೈಡಲ್ಲೇ ಸಿಲಿಂಡರ್ ಪಾಯಿಂಟ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಈ ಒಂದು ಯೂನಿಕ್ ಡಿಸೈನ್ ಇರೋಂಥ ಫ್ರಂಟ್ ವ್ಯೂ ಇದು ಎಕ್ಸಾಕ್ಟ್ ತೋರಿಸ್ಕೊಡ್ತಾ ಇದ್ದೀನಿ. 27 ಬೈ 40 ಸೈಜಲ್ಲಿ ಇರೋಂಥ ಮನೆ. ನಿಮಗೆ ಹೊರಗಡೆ ಹೋಗಿ ಎ ಟು ಝೆಡ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ಈಗ ಎಂಟ್ರಿ ಆಗ್ತಾಯಿದೆ ಒಳಗಡೆ ನೋಡ್ತಾ ಇರ್ಬೋದು. ಈಗ ಲೆಫ್ಟ್ ಸೈಡಲ್ಲೇ ನಿಮಗೆ ಸ್ಟೆಪ್ಸ್ ಪ್ರೊವೈಡ್ ಮಾಡಿದ್ದಾರೆ. ಅದೇ ಥರ ನಿಮಗೊಂದು ಯೂನಿಕ್ ಬೈಕ್ ಪಾರ್ಕಿಂಗ್, ಒಂದು ಎರಡು ಗಾಡಿಯಿಂದ ಮೂರು ಗಾಡಿ ನಿಲ್ಲಿಸ್ಬೋದು. ಅದೇ ಥರ ಫ್ರಂಟ್ ಸಂಪ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರೋ ಫ್ರೆಂಡ್ಸ್, ವಿತ್ ಈ ಮನೆಗೆ ಸಂಪ್ ವಿತ್ ಬೋರ್ ಫೆಸಿಲಿಟಿ ಇದೆ. ಅದೇ ಥರ ನೀವು ಈ ಗ್ರಾನೈಟಿಂದ ನಿಮಗೆ ಒಂದು 3 ಸ್ಟೆಪ್ಸ್ ಪ್ರೊವೈಡ್ ಮಾಡಿದ್ದಾರೆ. ಅದೇ ಥರ ಟೀ ಕುಡ್ ಡೋರ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಈ ಮನೆಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಟೀ ಕುಡ್ ಡೋರ್ ಒಂದು ಯೂನಿಕ್ ಡಿಸೈನಲ್ಲಿ ಟೀ ಕುಡ್ ಡೋರ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ವಿತ್ UPS point ಆಗಿರ್ಬೋದು, ಒಂದು ಸ್ಲಿಪ್ಪರ್ ಸ್ಟ್ಯಾಂಡ್ ಥರ ನೀವು ಯೂಸ್ ಮಾಡ್ಕೊಬೋದು. ಫ್ರಂಟ್ ವ್ಯೂ ನೋಡ್ತಾ ಇರ್ಬೋದು. ಮೇಲ್ಗಡೆ ಎಲ್ಲ POP design. Friends, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನಿಮಗೆ ಹಾಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಒಂದು ಯೂನಿಕ್ ಡಿಸೈನ್ ಇರೋ ಅಂತ ನಿಮಗೊಂದು ಸ್ಪೇಸಿಯಸ್ಟ್ ಹಾಲ್ ತೋರಿಸ್ಕೊಡ್ತಾ ಇದ್ದೀನಿ, ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ವಿತ್ ಈ ಮನೆಗೆಲ್ಲ ಯೂಸ್ ಮಾಡಿರೋಂಥ teak wood door with teak wood windows ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸಿಯಸ್ಟ್ ಆಗಿದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಕರೆಂಟಿಂದ ರೀಸನಿಂದ ನಿಮಗೆ ಲೈಟ್ಸ್ ಎಲ್ಲ ಆಫ್ ಆಗಿದ್ದಾವೆ. ಆ ರೀಸನಿಂದ ಬೆಳಕಿದೆಲ್ಲ, ಆ ರೀಸನ್ ನಿಮಗೆಲ್ಲ ಪ್ರೊವೈಡ್ ಮಾಡಿ ತೋರಿಸ್ತಾ ಇದ್ದೀನಿ ವಿಡಿಯೋನ. ವಿತ್ ಈ ಮನೆಯೆಲ್ಲ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್. TV unit ಒಂದು ಯೂನಿಕ್ ಡಿಸೈನಲ್ಲಿ ಇರೋ ಅಂಥ TV unit ತೋರಿಸ್ಕೊಡ್ತಾ ಇದ್ದೀನಿ. TV unit ಅದರ ಲೆಫ್ಟ್ ಸೈಡಲ್ಲೇ ನಿಮಗೆ ಈ ಇಟಾಲಿಯನ್ ಕಿಚನ್ ವಿತ್ ದೇವ್ರ ಮನೆ ಇದೆ, ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇದೊಂದು ಫ್ರಂಟ್ ವ್ಯೂವಿಂದ ಡಿಸೈನ್ ಮಾಡಿದ್ದಾರೆ. ಅದೇ ಥರ ವಿತ್ ದೇವ್ರ ಮನೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ಯಾವ ಥರ ಇದೆ ಅಂತ. ಮೇಲ್ಗಡೆ ಒಂದು ಚಿಕ್ಕದಾಗಿ ಸ್ಟೋರೇಜ್ ಥರ ಮಾಡಿದ್ದಾರೆ, ಒಂದು ಆರ್ಟ್ಸ್ ಥರ ಮಾಡಿದ್ದಾರೆ ವಿತ್ ದೇವ್ರ ಮನೆ ನೋಡ್ತಾ ಇರ್ಬೋದು. With teak wood door, teak wood doors ಎಲ್ಲ ಇವೆಲ್ಲ ಹೇಳ್ಬೇಕಂದ್ರೆ ನಿಮ್ಗೆ ನೋಡಿ ತೋರಿಸ್ತಾ ಇರೋದು. ವಿತ್ ಸ್ಪೇಸಿಯಸ್ಟಾಗಿ ನಿಮಗೆ ಇಟಾಲಿಯನ್ ಕಿಚನ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ವಿತ್ ವಿಂಡೋಸ್ ವಿತ್ ಚಿಮ್ನಿ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಕಲೆಕ್ಷನ್ಸ್ ನೀವು ಚಿಮ್ನಿ ಒಂದು ಹಾಕ್ಸ್ಕೊಬೇಕಾಗುತ್ತೆ. ಮೇಲ್ಗಡೆ ಇಟಾಲಿಯನ್ ಕಿಚನಲ್ಲೇ ನಿಮಗೆ ಒಂದು ಮೇಲ್ಗಡೆ ಒಂದು ಯೂನಿಕ್ ಆಗಿ ಕೂಡ ನಿಮಗೆ POP design provide ಮಾಡಿದ್ದಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಥರ ಸ್ಟೋರೇಜ್ ಫೆಸಿಲಿಟಿಗೂ ನೀವು ಏನಾದರೂ ಇಟ್ಕೊಬೋದು, ಬಾಕ್ಸಸ್ ಎಲ್ಲ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಸ್ಪೇಸ್ ಎಷ್ಟಾಗಿರೋಂಥ ನಿಮಗೆ ಇಲ್ಲಿ ಚಿಕ್ಕ ಚಿಕ್ಕ ಡಬ್ಬಿಗಳಾಗಿರ್ಬೋದು, ಎಲ್ಲ ನಿಮ್ಗೆ ಗೊತ್ತಿರುತ್ತಲ್ಲ, ಆ ಥರ ನೀವು ಸ್ಪೇಸ್ ಇರೋಂಥ ಒಂದು ಇಟಾಲಿಯನ್ ಕಿಚನ್ ದೊಡ್ಡದಾಗಿರೋ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಥರ ದೇವ್ರ ಮನೆ with Italian kitchen with ಹಾಲ್ ಪ್ರೊವೈಡ್ ಮಾಡಿ ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಥರ ನಿಮಗೆ ಇಲ್ಲಿ ಹಾಲ್ ಪಕ್ಕದಲ್ಲೇ ಒಂದು washing machine point with sink provide ಆಗಿರೋಂಥ ವಿತ್ ಅಟ್ಯಾಚ್ ಬಾತ್ರೂಮ್ನ ನಿಮಗೆ ಸಪ್ರೇಟಾಗಿ ಮಾಡಿದ್ದಾರೆ. ಇಂಡಿಯನ್ ಟಾಯ್ಲೆಟ್ ವಿತ್ ಅಟ್ಯಾಚ್ ಬಾತ್ರೂಮ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರೋ ಫ್ರೆಂಡ್ಸ್, ಯಾವ ಥರ ಇದೆ ಅಂತ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದೇ ಥರ ನಿಮಗೆ ಎರಡು ಬೆಡ್ರೂಮ್ ಇದೆ ಅಂತ 2 BHK house first room ನಿಮಗೆ ಇಲ್ಲಿ ಲೆಫ್ಟ್ ಸೈಡ್ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮೇಲ್ಗಡೆ POP design, ಅದೇ ಥರ teak wood doors with ನೋಡ್ತಾ ಇರ್ಬೋದು ವಿಂಡೋಸ್ ಪ್ರೊವೈಡ್ ಆಗಿದೆ. ಒಂದು ಯೂನಿಕ್ ಡಿಸೈನ್ ಇರುವಂಥ POP design with wardrobe ನೋಡ್ತಾ ಇರ್ಬೋದು, with dressing table with ಅದೇ ಥರ ಸ್ಟಡಿ ಟೇಬಲ್ ಕೂಡ ನಿಮಗೆ ಪ್ರೊವೈಡ್ ಮಾಡ್ತಾರೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ವಿತ್ ಅಟ್ಯಾಚ್ ಬಾತ್ರೂಮ್ ನೋಡ್ತಾ ಇರ್ಬೋದು, ವಿತ್ ಅಟ್ಯಾಚ್ ಬಾತ್ರೂಮ್ ಇದೆ, ಪ್ರೊವೈಡ್ ಮಾಡಿದ್ದಾರೆ. ವಿತ್ ಅಟ್ಯಾಚ್ ಬಾತ್ರೂಮ್ ಯಾವ ಥರ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಾಸ್ಟರ್ ಬೆಡ್ರೂಮ್ ನಿಮಗೆ ಆಲ್ಮೋಸ್ಟ್ ಈ ಕವರ್ ಮಾಡಿ ತೋರಿಸಿದ್ದೀನಿ. ಸೆಕೆಂಡ್ ಬೆಡ್ರೂಮಿಗೆ ಹೋಗೋಣ ಫ್ರೆಂಡ್ಸ್, ಬನ್ನಿ ಯಾವ ಥರ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, front design, teak door ನೋಡ್ತಾ ಇರೋ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಅದೇ ಥರ ನೋಡ್ತಾ ಇರ್ಬೋದು, ವಿತ್ ವಿಂಡೋಸ್ ಪ್ರೊವೈಡ್ ಎಲ್ಲ ಮಾಡಿದ್ದಾರೆ. ಮೇಲ್ಗಡೆ POP design, ಒಂದು ಯೂನಿಕ್ ಡಿಸೈನ್ ಇರೋಂಥ POP design, ಒಂದು ಡಿಫ್ರೆಂಟಾಗಿ ನಿಮಗೆ ಇಲ್ಲೊಂದು ಶೋಕೇಸ್ ಥರ ಪ್ರೊವೈಡ್ ಮಾಡಿದ್ದಾರೆ ಏನಾದರೂ ಇಟ್ಕೊಳ್ಳೋಕ್ಕೆ. ಅದೇ ಥರ ನಮ್ಮ ಫ್ರಂಟ್ ವ್ಯೂ ವಾರ್ಡ್ರೋಬ್ ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ, with dressing table including. First almost ನಿಮಗೆ ಬೇಗದಲ್ಲೇ ಈ ಮನೆ ಫುಲ್ ನಿಮಗೆ 2 BHK house provide ಮಾಡಿ ತೋರಿಸಿದ್ದೀನಿ. ಅದೇ ಥರ ಯಾರೇ ಬ್ರೋಕರ್ ಇರೋದಿಲ್ಲ, ಡೈರೆಕ್ಟ್ ಓನರ್ ಆಗಿರ್ತಾನೆ ಫ್ರೆಂಡ್ಸ್. ಈ ಮನೆ ಯಾರು ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ನಿಮಗೆ ಮೇಲ್ಗಡೆ ಒಂದು ಸತಿ ವ್ಯೂ ಯಾವ ಥರ ಇದೆ ಅಂತ ಈ ಮನೆ ಔಟ್ಸೈಡ್ ತೋರಿಸ್ಕೊಡ್ತೀನಿ, ಬನ್ನಿ. ನೋಡ್ತಾ ಇರ್ಬೋದು ಔಟ್ಸೈಡ್ ವ್ಯೂ ಯಾವ ಥರ ಇದೆ ಅಂತ. ಮೇಲ್ಗಡೆ ಹೋಗಿ ಒಂದು ಸತಿ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಮೇಲ್ಗಡೆ ಬಂದಿದ್ದೀವಿ, ನೋಡ್ತಾ ಇರ್ಬೋದು ಎಲ್ಲ ವಿಲ್ಲ ವಿತ್ ಎಲ್ಲ ಪಿಲ್ಲರ್ ಥ್ರೂ ಕಂಟ್ರಾಕ್ಟ್ ಆಗಿರೋಂಥ ಈ ಮನೆ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಬಟ್ಟೆ ಒಣಗೋಕ್ಕೋಸ್ಕರ ನಿಮಗೆ ಹ್ಯಾಂಗರ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಮೇಲ್ಗಡೆ ಯಾವ ಥರ ಇದೆ ಅಂತ ವ್ಯೂ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದೇ ಥರ ಪಕ್ಕದಲ್ಲೆಲ್ಲ ನಿಮಗೆ ಫ್ರಂಟ್ ಖಾಲಿ ಸೈಡ್ಸ್ ಇದ್ದಾವೆ, ಸೈಡ್ಸ್ ಎಲ್ಲ ನೋಡ್ತಾ ಇರ್ಬೋದು. ಫ್ರಂಟ್ ವ್ಯೂನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಈ ಮನೆ ಫ್ರಂಟ್ ವ್ಯೂನ.